ಮಾಧ್ಯಮ ಮಿತ್ರರೆಲ್ಲರಿಗೂ ನಮಸ್ಕಾರಗಳು. ಸಹೋದರರೇ, ನನ್ನ ಹೆಸರು ಶ್ರೀರಾಮರಾಜು. ನಾಳೆ ಇಪ್ಪತ್ತನೇ ತಾರೀಕು ಏಳನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ರವಿವಾರದಂದು ಬೃಹತ್ ರಕ್ತದಾನ ಶಿಬಿರವನ್ನು ಮಾಡಲು ನಿರ್ಧರಿಸಿದ್ದೀವಿ ಕೆ ಆರ್ ಎಸ್ ಫಂಕ್ಷನ್ ಹಾಲಲ್ಲಿ. ತಮ್ಮ ಮೂಲಕ ಚೈತನ್ಯವಂತರೆಲ್ಲರಿಗೂ ತಿಳಿ ಹೇಳಿ ಎಲ್ಲ ದಾನಿಗಳನ್ನು ರಕ್ತದಾನ ಮಾಡುವಂತೆ ನಿಮ್ಮ ಕಡೆಯಿಂದ ಚೈತನ್ಯ ಪಡಿಸಬೇಕಂತ ನಿಮ್ಮೆಲ್ಲರಲ್ಲಿ ಮನವಿ. ಹಾಗೆಯೇ ಈ ರಕ್ತದಾನಿಗಳಿಗೆ ರಕ್ತದಾನ ಮಾಡೋದ್ರಿಂದ ದಾನಿಗಳಿಗೂ ಹಲವಾರು ಬೆನಿಫಿಟ್ಸ್ ಇದಾವೆ ಅಂತ ವೈದ್ಯರು ತಿಳಿ ಹೇಳ್ತಾರೆ. ಅವರು ಕೊಲೆಸ್ಟ್ರಾಲ್ ಕಡಿಮೆ ಆಗ್ತತೆ, ಆದ್ಮೇಲೆ ರಕ್ತ ಹೊಸ ರಕ್ತ ವೃದ್ಧಿ ಆಗ್ತತೆ, ಇನ್ನೂ ಹಲವಾರು ರಕ್ತದಾನಿಗಳಿಗೂ ಬೆನಿಫಿಟ್ಸ್ ಇದಾವೆ ಅಂತ ಹೇಳ್ತಾರೆ. ಆದ್ರೂ ನಿಮ್ಮ ಮೂಲಕ ರಕ್ತದಾನಿಗಳಿಗೆ ತಿಳಿ ಹೇಳಿ ಚೈತನ್ಯ ಪಡಿಸಿ ನಮ್ಮ ರಕ್ತದಾನ ಶಿಬಿರವನ್ನು ವಿಜಯವಂತಗೊಳಿಸಬೇಕಂತ ನಿಮ್ಮ ಮೂಲಕ ಎಲ್ಲರಲ್ಲಿ ವಿನಂತಿ.